ನಮ್ಮ ಓ ಎಸ್ ಎಸ್ ಡಿಸ್ಟ್ರಿಬ್ಯೂಟರ್ ಪೀಟರ್ ಅವ್ರು ಬಂದಿದ್ದಾರೆ, ಬನ್ನಿ ಬ್ರದರ್. ಈ ಸಿನಿಮಾನ ಓ ಎಸ್ ಎಸ್ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಅಂತ ಮಾತಾಡಿದ್ವಿ. ಸೊ ಯಾವಾಗಲೂ ಪ್ರತಿ ಸರಿ ಸಿನಿಮಾ ಮುಗಿದು ಲಾಸ್ಟಲ್ಲಿ ಅವ್ರಗಳ ಹತ್ರ ಎಲ್ಲ ಹೋಗ್ತೀವಿ. ನಾನು ಟೈಟಲ್ ಲಾಂಚ್ ದಿನಾನೇ ಬರಲೇಬೇಕು ದಯವಿಟ್ಟು ನೀವು. ಸೊ ಇವತ್ತಿಂದನೇ ಬೇರೆ ಕಡೆ ದುಬೈ ಗಿಬೈ ಎಲ್ಲ ಕಡೆ ಪಬ್ಲಿಸಿಟಿ ಮಾಡೋಣ ಅಂದ್ಬಿಟ್ಟು ದಯ ಅವ್ರನ್ನ ಕರೆಸಿದ್ನಿ. ಪೀಟರ್ ಅಂತ ಇವರು.
ಆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಸಚಿನ್ ಅವ್ರಿಗಾಗಿರ್ಬೋದು ಆ್ಯಂಡ್ ರಾಜವರ್ಧನ್ ಆಗಿರ್ಬೋದು. ಕೆಲವು ದಿನದ ಹಿಂದೆ ನನ್ನ ರಾಜವರ್ಧನ್ ಅವ್ರ ರಾಜವರ್ಧನ್ ಅವ್ರನ್ನ ಮೀಟ್ ಆದೆ. ಸೊ ನನಗೆ ಅವ್ರ ಅವ್ರದ್ರಲ್ಲಿ ಪ್ಯಾಷನ್ ಇಷ್ಟ ಆಯಿತು. ಸೊ ಅವ್ರು ಒಂದೇ ಮಾತು ಹೇಳಿದ್ದು, ನಾವು ಓವರ್ಸೀಸಲ್ಲಿ ಏನು ಮಾಡ್ಬೋದು. ಸೊ ಇದೇ ಕಾರಣಕ್ಕೋಸ್ಕರನೇ ನಾನು ಕೆಲವು ದಿನದ ತಿಂಗಳ ಹಿಂದೆ ಇದೇ ಸ್ಟೇಜಲ್ಲಿ ನಾವು ಆ, ಗಂಧದ ಗುಡಿ ಪ್ರಶಸ್ತಿ ಅಂತ ಒಂದು ಆ, ದೊಡ್ಡ ಕನ್ನಡದ ಒಂದು ಅತಿ ದೊಡ್ಡ ಕಾರ್ಯಕ್ರಮನ ದುಬೈಯಲ್ಲಿ ಮಾಡಿದ್ದೆ ಫೆಬ್ರವರಿಲಿ. ಅದು ಪ್ರೆಸ್ ಮೀಟು ಇಲ್ಲೇ ಮಾಡಿದ್ದು. ಅನೇಕರು ಬಂದಿದ್ರಿ, ಮನು ಸರ್ ನೀವೆಲ್ಲ ಇದ್ರಿ. ಸೊ ನನ್ನ ಉದ್ದೇಶ ಇದ್ದಿದ್ದಂದ್ರೆ ಕನ್ನಡ ಸಿನಿಮಾಗಳು ದುಬೈಗೆ ಬರಬೇಕು, not only Dubai, at least Gulf, entire Gulf cover ಮಾಡಬೇಕು ಅಂತೇಳಿ. ಈಗಾಗಲೇ ಅನೇಕ ಚಿತ್ರಗಳು, ಆ, ದೊಡ್ಡ ದೊಡ್ಡ ಸಿನಿಮಾ ಆಗಿರ್ಬೋದು, ಕಾಟೇರ ಆಗಿರ್ಬೋದು, ಬ್ಯಾಡ್ ಮ್ಯಾನರ್ಸ್ ಆಗಿರ್ಬೋದು, ಅನೇಕ ಚಿತ್ರಗಳು ಮಾಡಿಕೊಂಡು ಬಂದಿದ್ದೀನಿ. ಸೊ ನಮ್ಗೆ ಇಲ್ಲಿ ಥರ ಅಲ್ಲಿ ತುಂಬ ರಿಸ್ಟ್ರಿಕ್ಷನ್ಸ್ ಆಗಿರ್ಬೋದು, ಆಮೇಲೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರ್ಬೋದು ತುಂಬ ಇರುತ್ತೆ. ಸ್ಟೆಪ್ ಬೈ ಸ್ಟೆಪ್ ನಾವು ಕೇರ್ಫುಲ್ ಆಗಿ ಪ್ರತಿಯೊಂದನ್ನು ಚೆಕ್ ಮಾಡಿನೇ ರಿಲೀಸ್ ಮಾಡೋಕ್ಕೆ ಸಾಧ್ಯ ಆಗೋದು. ಸೊ ಅದಕ್ಕೋಸ್ಕರ ನಾನೇ ಒಂದು ಸ್ವಂತ ಓವರ್ಸೀಸ್ ಎಂಟರ್ಟೈನ್ಮೆಂಟ್ ಅಂತ ಒಂದು licence distribution for entire Gulf ತಗೊಂಡು ಅಫಿಷಿಯಲ್ ಆಗಿ ಇವಾಗ ನಾವು ಮಾಡ್ತಾ, ಅದಕ್ಕೆ ಈ ಮುಖಾಂತರ ನಾನು ಹೇಳೋದಂದ್ರೆ ಆ, kannada ಚಿತ್ರನ ನಾವು ಅತಿ ಹೆಚ್ಚು ಅಲ್ಲಿ ರಿಲೀಸ್ ಮಾಡಬೇಕು. ಪ್ರಮೋಷನ್ಸ್ ಆಗಲಿ ಅಥವಾ ಎನಿಥಿಂಗ್ ಈ ಥರ ಟೀಸರ್ ಲಾಂಚ್ ಆಗಿರ್ಬೋದು, ಪ್ರಮೋಷನ್ ಆಡಿಯೋ ಲಾಂಚ್ ಆಗಿರ್ಬೋದು, ನಾವು ಅಲ್ಲಿ ಮಾಡಿ ನಮ್ಮ ಕನ್ನಡದ್ದು ಒಂದು ಶಕ್ತಿ ಏನಿದೆ ಅದನ್ನು ನಾವು ಆ, ಒಟ್ಟಾಗಿ ತೋರಿಸ್ಬೇಕು ಅನ್ನೋ ಒಂದೇ ರೀಸನ್ಗೋಸ್ಕರ ನಾನು ಅದಕ್ಕೆ ಅಫಿಷಿಯಲ್ ಆಗಿ ಲೈಸೆನ್ಸ್ ತಗೊಂಡು ಮಾಡೋಣ ಅಂತ ಅಂದಾಗ, ಸೊ ಅನೇಕ ಈಗ ಆಲ್ರೆಡಿ ಅನೇಕ ಬ- ನಿರ್ಮಾಪಕರು, ಡೈರೆಕ್ಟರ್ ಆಲ್ರೆಡಿ ಇಲ್ಲ ಆ, ಮಾಡೋಣ ಅಂತ ಹೇಳಿ ಎಲ್ಲ ಪ್ಲಾನಿಂಗ್ ಎಲ್ಲ ನಡೀತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾನು ರಾಜವರ್ಧನ್ ರಾಜವರ್ಧನ್ ಅವ್ರು ಮೀಟ್ ಆದಾಗ ನನಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿದೆ ಏನಂತಂದ್ರೆ, ಪೋಸ್ಟರ್ ನೋಡಿದಾಗಲೇ ನನಗೊಂದು ಓ ಇದೇನೋ ಒಂದು ಡಿಫ್ರೆಂಟ್ ಕಂಟೆಂಟ್ ಇದೆ, ಸಮಥಿಂಗ್ ಇಂಟ್ರೆಸ್ಟ್ ಇದೆ ಅಂತ ಒಂದು ಆ, ಖುಷಿ ಆಯ್ತು ನನಗೆ. ಈ ಥರ ಒಂದು ಟೀಮು, ಒಂದು ಯಂಗ್ಸ್ಟರ್ಸ್ ಟೀಮ್ ಎಲ್ಲ ಸೇರಿ, ಸೊ ನಮ್ಗೆ ಈ ಥರ ಸಪೋರ್ಟ್ ಸಿಕ್ಕರೆ ನಾವು ಕೂಡ ಆ, ಬರೀ ಗಲ್ಫ್ ಅಲ್ಲ, ಎಂಟೈರ್ ಓವರ್ಸೀಸ್, ಈವನ್ ಅಮೇರಿಕಾ ಆಗಿರ್ಬೋದು, ಯುರೋಪ್ ಕಂಟ್ರೀಸ್ ಆಗಿರ್ಬೋದು, ಎಲ್ಲ ಕಡೆ ನಾವು kannada ಸಿನಿಮಾಗಳನ್ನ ಪ್ರತಿಯೊಂದು, ಬರೀ ದೊಡ್ಡ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾನು kannada ಸಿನಿಮಾಗಳು ಬೇರೆ ಬೇರೆ ಕಂಟ್ರಿಗೆ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈ ಸಂಸ್ಥೆನ ಹುಟ್ಟಾಕಿ ಈ ಸಂಸ್ಥೆ ಮುಖಾಂತರ ನಾವು kannada ಸಿನಿಮಾಗಳನ್ನೇ ಮೇಯ್ನ್ ಆಗಿ ಪ್ರಮೋಟ್ ಮಾಡ್ತಾ ಇರೋದು. ಇದಕ್ಕೆಲ್ಲ ನಿಮ್ಮ ಬೆಂಬಲ ಇರಬೇಕು ಅಂತ ಕೇಳ್ಕೊತಾ ಮತ್ತೊಮ್ಮೆ ಇಡೀ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ರಾಜವನ್ ರಾಜವರ್ಧನ್ ಅವ್ರಿಗೆ, ಸಚಿನ್ ಅವ್ರಿಗೆ, ಆಮೇಲೆ ಡೈರೆಕ್ಟರ್ ಅವ್ರಿಗೆ ಎಲ್ಲರಿಗೂ ನಾನು ಒಳ್ಳೇದಾಗಲಿ. ಈ ಸಿನಿಮಾ ಖಂಡಿತ ನಾವು ದುಬೈಯಲ್ಲಿ ಇದನ್ನು ಒಂದು ದೊಡ್ಡ ಸ್ಪೆಷಲ್ ಶೋ ಮಾಡಿ ನಮ್ಮ ಆರ್ಟಿಸ್ಟ್ಗಳನ್ನೆಲ್ಲ ಅಲ್ಲಿ ಕರ್ಕೊಂಡು ಬಂದು ಒಂದು ಒಳ್ಳೆ ರೀತಿಯಲ್ಲಿ ನಾವು ಪ್ರಮೋಷನ್ ಮಾಡೋಣ ಅಂತ ನಿಮ್ಮ ಮುಖಾಂತರ ಹೇಳ್ತೀನಿ. Thank you. ಹಾಂ, ಅಲ್ಲ, ಇದು ಫೆಬ್ರವರಿ ಮುಗೀತು. ಇಲ್ಲ, ಅದಲ್ಲ, ಅದು ಬೇರೆ, ಅದು ಅದು ಬೇರೆ ಕಾರ್ಯಕ್ರಮ, ಅದು ಹೋದ ತಿಂಗಳಾಗಿದೆ.
ಆ್ಯಂಡ್ ನನ್ನ ಟೀಮ್ ಪ್ರವೀಣ್ ಬನ್ನಿ ಬ್ರದರ್, ಪ್ರವೀಣ್, ಮಂಜೇಶ್ ಬನ್ನಿ, ಪರಿಚಯ್, ಚೇತು, ಇವರೆಲ್ಲ ಇಡೀ ಸಿನಿಮಾ ಎಕ್ಸಿಕ್ಯೂಟ್ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟದವರು. ಆ್ಯಂಡ್ ಮಲ್ಯಣ್ಣ ಬನ್ನಿ ಬನ್ನಿ ಬನ್ನಿ, ನೀವು ನೀವು ಬರಬೇಕು, ದೊಡ್ಡವ್ರು ದೊಡ್ಡವ್ರು ಬರಬೇಕು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀನಿ. ತುಂಬ ಪಾಸಿಟಿವ್ ಆಗಿದ್ದೀನಿ ನಾನು, ಯಾವತ್ತೂ ಹಂಗೆ ಇರ್ತೀನಿ. ನನಗೆ ಫಸ್ಟ್ ಆಫ್ ಆಲ್ ಸಚಿನ್ ಸರ್ಗೆ, ರಾಜ್ ಸರ್ಗೆ thank you ಹೇಳ್ತೀನಿ, ನನ್ನ ನಂಬಿ ಈ ಪ್ರಾಜೆಕ್ಟ್ ಎಕ್ಸಿಕ್ಯೂಟ್ ಮಾಡಿಕೊಟ್ಟಿದ್ದಕ್ಕೆ. ನನ್ನ ಒಂದು ಸ್ಟ್ರಾಂಗ್ ಬಿಲೀಫ್ ಇದೆ, ನಾನು ಸ್ಕ್ರ್ಯಾಚಿಂದ ಯಾವ ಸಿನಿಮಾ ಇವತ್ತರೆಗೂ kannada ಇಂಡಸ್ಟ್ರಿಲಿ ವರ್ಕ್ ಮಾಡಿದ್ದೀನಿ, ಎಲ್ಲ ಬ್ಲಾಕ್ ಬಸ್ಟರ್ ಆಗಿದೆ. ಈ ಸಿನಿಮಾನು ಬ್ಲಾಕ್ ಬಸ್ಟರ್ ಆಗುತ್ತೆ.
ಮಿಸ್ ಮಾಡ್ಬಿಟ್ಟೆ. ನನಗೆ ರಾಜ್ ಇಲ್ಲ ಅಂದರೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ಯಾಕಂದರೆ ಫೈನಾನ್ಷಿಯಲಿ ಅಪ್ಪ ಅಮ್ಮ ಸಪೋರ್ಟ್ ಮಾಡಿರ್ಬೋದು, ಬಟ್ ಎಕ್ಸಿಕ್ಯೂಷನಲ್ಲಿ ನನಗೆ ಪಾತ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಬಿಟ್ಬಿಟ್ಟು ಎಂಟೈರ್ ಸಿನಿಮಾ ಎಂಟೈರ್ ಅವ್ರ ಶೋಲ್ಡ್ರ್ ಮೇಲೆ ತೊಗೊಂಡು ಈ ಸಿನಿಮಾ ಈ ಹಂತಕ್ಕೆ ತಂದಿರೋದು ರಾಜು. ಸೊ ಅದಕ್ಕೆ ಸಪೋರ್ಟ್ ಆಗಿ ಪ್ರವೀಣ್ ಅವ್ರು ನಿಂತಿದ್ರು. ಸೊ ಅವರಿಬ್ರಿಗೂ ಸ್ಪೆಷಲ್ thanks. Manjesh, Praveen, ಮಲ್ಲಿಬೈ ಅವ್ರ ಸ್ವಂತ ಸಿನಿಮಾ ಪ್ರೊಡಕ್ಷನ್ ಥರ ನಿಂತ್ಕೊಂಡು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾಗೇಶ್ ಸರ್ ಅಂತೂ ತುಂಬ ಮುತುವರ್ಜಿಯಿಂದ ನಮ್ಮನ್ನು ತೋರಿಸಿದ್ದಾರೆ. ಹಾಗೇನೆ ಸ್ಟಾರ್ಟಿಂಗ್ ಮಿಸ್ ಮಾಡಿದ ಒಂದು ರಾಘು ಶಿವಮೊಗ್ಗ ಅವರು ನನ್ನ ಪಾತ್ರ ಅವರು ವರ್ಕ್ಶಾಪ್ ಮಾಡಿಸಿ ನನಗೆ ಹೆಲ್ಪ್ ಮಾಡಿಲ್ಲ ಅಂದರೆ ನನ್ನ ಪಾತ್ರ ಈ ರೀತಿ ಮೂಡ್ ಬರ್ತಿರ್ಲಿಲ್ಲ. ಸುನಿಲ್ ಸರು, ರಾಘು ಶಿವಮೊಗ್ಗ ಅವರಿಬ್ಬರು ಕಾಂಟ್ರಿಬ್ಯೂಷನ್ ನನ್ನ ಪರ್ಫಾರ್ಮೆನ್ಸಲ್ಲಿ ತುಂಬ ಇದೆ. ನೀವು ನೋಡಿದ್ದೀರ, ನೀವೇನಾರ ನನಗೆ ಕ್ರೆಡಿಟ್ ಕೊಟ್ಟರೆ ಅದು ಅವರಿಬ್ಬರಿಗೆ ಹೋಗಬೇಕು, ಅವರಿಬ್ಬರಿಂದನೇ ಆ ಪಾತ್ರ ಆಗಿ ಬಂದಿದ್ದು. ಉಮೇಶ್ ಅಣ್ಣ ಅವ್ರ ಪ್ರಶಂಸೆ ತುಂಬ ಖುಷಿ ಆಯ್ತು. ಯಾಕಂದರೆ ನಾವು ಮಾಡಿದ್ಕಿಂತ ಅವ್ರು ನಮಗೋಸ್ಕರ ಬಂದು ಈ ಸಿನಿಮಾದ ಪಾತ್ರ ಮಾಡಿ ತುಂಬ ಖುಷಿ ಕೊಡ್ತು. ಅದು ನಮಗೆ ಯಾವತ್ತೂ ಒಂದು ಮೆಮೊರಿ ಆಗಿರುತ್ತೆ, ಚಿರಋಣಿ ಆಗಿರ್ತೀವಿ ಸದಾಕಾಲ ಅವ್ರಿಗೆ. Thank you. Karan last ಮಿನಿಟಲ್ಲಿ ನಮಗೋಸ್ಕರ ಬಂದು ಒಂದು ಚಿಕ್ಕ ಸ್ಪೆಷಲ್ ಅಪಿಯರೆನ್ಸ್ ಆದರೂ ಅದಕ್ಕೆ ಬೆಲೆ ಕೊಟ್ಟು ಬಂದು ನಮಗೋಸ್ಕರ ನಿಂತಿದ್ದಕ್ಕೆ ಕರಣ್ ಸ್ಪೆಷಲ್ thanks. Mitra sir ಆಗಿರ್ಬೋದು, ಅವ್ರ ಪಾತ್ರ ತುಂಬ ಸ್ಟ್ಯಾಂಡ್ ಔಟ್ ಆಗುತ್ತೆ ಅಂತ ಹೇಳ್ತೀನಿ. ಭಾಳ ಬಿಟ್ಕೊಡೋಕ್ಕಾಗಲ್ಲ, ಬಟ್ ಅವ್ರ ಪಾತ್ರ ಸ್ಟ್ಯಾಂಡ್ ಔಟ್ ಆಗುತ್ತೆ. ಅವ್ರ ಅವರು ನನ್ನ ನಾನು ನೋಡ್ದಂಗೆ ಮಿತ್ರ ಸರ್ ಈ ಪಾತ್ರ ಎಲ್ಲೂ ಮಾಡಿರಲಿಲ್ಲ. ಸೊ ಇದು ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿ ಬರುತ್ತೆ ಅಂತ ಹೇಳ್ತಾ, ಚೇತನ್ ನಮಗೆ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಸೆಟ್ಟಲ್ಲಿ, ನಾನಿ ಅವ್ರ ಜೊತೆ ಸೇರಿಕೊಂಡು, ಗುಣ ಸಾರಿ ಗುಣ ಅವ್ರ ಜೊತೆ ಸೇರಿಕೊಂಡು ಎಂಟೈರ್ ಟೀಮಿಗೆ. ಕೀರ್ತನ್ ಅವ್ರ ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಸದ್ಯದಲ್ಲಿ ಕೇಳಿಸ್ತೀವಿ ನಿಮಗೆ. ಸೊ ಅವ್ರ ಕಾಂಟ್ರಿಬ್ಯೂಷನ್ ಅಂತೂ ಹೇಳಂಗಿಲ್ಲ ನಿಮಗೆ, ಅವರೆಲ್ಲ ಕೆಲಸ ತೋರಿಸ್ತಾರೆ, ರಾಜ್ ಮಾತಾಡ್ತಾರೆ.
ಈ ಪ್ರೆಸ್ ಮೀಟ್ ತುಂಬ ಚೆನ್ನಾಗಾಗಕ್ಕೆ ಮೇಯ್ನ್ ಕಾರಣ ನಮ್ಮ T V nine Praveen brother, Kannada picture Praveen, ಬನ್ನಿ ಬನ್ನಿ ಬನ್ನಿ. ನಾನು ಅವ್ರನ್ನ ಟಿ ವಿ ನೈನಿಂದನೂ ಗೊತ್ತು, ನಮ್ಮ ಮಂಜಣ್ಣನಿಂದ ನಮ್ಮ ಪ್ರವೀಣ್ ಪರಿಚಯ. ಸೊ ಹಾಗಾಗಿ ಇವತ್ತು ಟಿ ವಿ ನೈನ್ ಪ್ರವೀಣ್ ಅಂತಲೇ ಸೇವ್ ಮಾಡೋದು. ಬನ್ನಿ ಬ್ರದರ್ ಪ್ಲೀಸ್. ಇವತ್ತು ನೀವು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದಕ್ಕೆ ಬಂದು ನಾವು ಮೈಕ್ ಇಟ್ಕೊಂಡು ಮಾತಾಡ್ತಿರೋದು. ದಯವಿಟ್ಟು ಬನ್ನಿ ಬನ್ನಿ, ನೀವೆಲ್ಲ ನಮ್ಮ ಟೀಮ್ ಬರಬೇಕು ದಯವಿಟ್ಟು. ಆ್ಯಂಡ್ ಸುರೇಶ್ ಸರ್ ಬರಬೇಕು, ಸುನೀಲ್ ಸರ್ ಬರಬೇಕು, ಸುರೇಶ್ ಸರ್ ಬರಬೇಕು, ಎಂಟೈರ್ ಟೀಮ್ ಬರಬೇಕು. ಬನ್ನಿ, ಒಂದು ಗ್ರೂಪ್ ಫೋಟೋ ತೆಗ್ಸೋಣ.
ಹಾ.